ಮತ್ತೊಮ್ಮೆ ಫಠಾಣ್ ರನ್ನ ಹಾಡಿ ಹೊಗಳಿದ ಸಿಎಂ ಸಿದ್ದರಾಮಯ್ಯ. ವಿಧಾನಸೌಧದಲ್ಲೇ ಬೊಮ್ಮಾಯಿಗೆ ಚಾಲೆಂಜ್ ಹಾಕಿದ್ರ ಸಿಎಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ರಾಜ್ಯದಲ್ಲಿ ಕಳೆದ ಬಾರಿ ನಡೆದ ಬೈ ಎಲೆಕ್ಷನ್ಗೆ ಬರೋಬ್ಬರಿ ಆರು ತಿಂಗಳಾಗುತ್ತಾ ಬಂತು. ಆ ಪೈಕಿ ಬೈ ಎಲೆಕ್ಷನ್ ನಡೆದ ಕ್ಷೇತ್ರಗಳಲ್ಲಿ ಹಾವೇರಿ ಜಿಲ್ಲೆ ಕೂಡ ಒಂದಾಗಿತ್ತು. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡೆದಿತ್ತು. ಅಲ್ಲಿ ಕಾಂಗ್ರೆಸ್ನಿಂದ yasir khan pathan ಸ್ಪರ್ಧೆ ಮಾಡಿದ್ರೆ ಬಿ ಜೆ ಪಿಯಿಂದ basavaraj bommai ಪುತ್ರ ಭರತ್ ಬೊಮ್ಮಾಯಿ ಸ್ಪರ್ಧೆ ಮಾಡಿದ್ರು. ಚುನಾವಣೆಯೂ ನಡೀತು. ಅದರಲ್ಲಿ yasir khan pathan ಕಾಂಗ್ರೆಸ್ನಿಂದ ಗೆದ್ದು ಶಾಸಕರೂ ಆಗಿದ್ದಾರೆ. ಅದು ಐದು ತಿಂಗಳ ಹಿಂದಿನ ಮಾತು. ಅದನ್ಯಾಕೆ ಇವಾಗ ಹೇಳ್ತಿದ್ದೀರಾ ಅಂತ ನೀವು ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಇಲ್ಲಿ ಮತ್ತೆ ಶಿಗ್ಗಾಂವ್ ಬೈ ಎಲೆಕ್ಷನನ್ನು ನೆನಪಿಸಿದ್ದು, ಹಾಡಿ ಹೊಗಳಿದ್ದು, ರಿಸಲ್ಟ್ಗೂ ಮುನ್ನ ಏನೇನೆಲ್ಲ ನಡೆದಿತ್ತು ಅನ್ನೋದನ್ನು ಮತ್ತೊಮ್ಮೆ ನೆನಪಿಸಿದ್ದು ಸ್ವತಃ ಕರ್ನಾಟಕದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ. ಹೌದು, ಇದೇ ತಿಂಗಳಲ್ಲೇ ಹಾನಗಲ್ನಲ್ಲಿ ಸುಮಾರು ಆರುನೂರ ಐವತ್ತು ಕೋಟಿಗಳಷ್ಟು ಅಭಿವೃದ್ಧಿ ಕಾಮಗಾರಿಗಳ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಆಗಮಿಸಿದ್ರು. ಕಾರ್ಯಕ್ರಮವೇನೋ ತುಂಬ ಚೆನ್ನಾಗಿತ್ತು. ಎಲ್ಲ ಶಾಸಕರುಗಳು, ಸಚಿವರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಮೂಲಕ ಶಾಸಕ ಶ್ರೀನಿವಾಸ್ ಮಾನೆ ಅವರನ್ನು ಅಭಿನಂದಿಸಿದ್ರು. ಇದಾದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಷಣ ಮಾಡಲು ಶುರು ಮಾಡಿದ್ರು. ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದಾರೆ, ಅವರೊಬ್ಬ ಕ್ರಿಯಾಶೀಲ ಶಾಸಕರು ಎಂದೆಲ್ಲ ಹಾಡಿ ಹೊಗಳಿದ್ರು. ಹಾಗೆ ಮಾತನಾಡುತ್ತಾ ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಶಾಸಕರುಗಳೇ ಇದ್ದಾರೆ. ಅಂದರೆ ಇರುವ ಆರೂ ಕ್ಷೇತ್ರಗಳಲ್ಲಿ ಮೊದಲು ವಿಧಾನಸಭೆ ಚುನಾವಣೆಯಲ್ಲಿ ಐದು ಸ್ಥಾನಗಳನ್ನು ನಾವು ಗೆದ್ವಿ. ಉಳಿದ ಒಂದು ಕ್ಷೇತ್ರ ಅದು ಶಿಗ್ಗಾಂವ್ ಬೈ ಎಲೆಕ್ಷನ್ ನಡೆದ ಮೇಲೆ ಅದನ್ನು ನಾವು ಗೆದ್ದು ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಅದು ಶಿಗ್ಗಾಂವ್ನಲ್ಲಿ ಯಾರನ್ನ ಸೋಲಿಸಿದ್ದು? ಮಾಜಿ ಸಿ ಎಂ basavaraj bommai ಪುತ್ರ ಭರತ್ ಬೊಮ್ಮಾಯಿಯನ್ನ ಹದಿನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದು. ಬೈ ಎಲೆಕ್ಷನ್ನ ಮತದಾನ ಮುಗಿದ ಬಳಿಕ ಹೀಗೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯರ ಎದುರಿಗೆ ಬಂದಂತಹ ಬೊಮ್ಮಾಯಿಯನ್ನ ಸಿದ್ದರಾಮಯ್ಯನವರು ಮಾತನಾಡ್ಸಿದ್ರಂತೆ. ಏನಯ್ಯ ಬೊಮ್ಮಾಯಿ, ಏನಾಗುತ್ತೆ ಶಿಗ್ಗಾಂವ್ ಅಂತ ಕೇಳಿದ್ರೆ ನಾವೇ ಗೆಲ್ತೀವಿ ಸಾರ್ ಅಂದಿದ್ರಂತೆ basavaraj bommai. ಇಲ್ಲ ಕಣಯ್ಯ, ನಿಮ್ಮ ದಮ್ಮು ತಾಕತ್ತು ಅದನ್ನು ನಾವು ಹೇಳೋಕೆ ಹೋಗಲ್ಲ, ಆದರೆ ನಾವೇ ಗೆಲ್ತೀವಿ ಅಂತ ಅವತ್ತೇ ಹೇಳಿದ್ರಂತೆ.
ಶಿಗ್ಗಾಂವ್ನಲ್ಲಿ ನಾವೇ ಗೆದ್ದು. ಇಲ್ಲೇ ಪಠಾಣ್ ಕೂತಿದ್ದಾನೆ. ಎಷ್ಟು ನೀನ್ ಗೆದ್ದದು? ಹದ್ನಾಲ್ಕು ಸಾವಿರ, ಹದಿಮೂರು ಸಾವಿರನ? ಆ ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ ಏನ್ ಗೆದ್ದ ಆಗೋಯ್ತು ಅಂತ ಇದ್ರು. basavaraj bommai ನನಗೆ ಚುನಾವಣೆ ಆದ್ಮೇಲೆ ಸಿಕ್ಕಿದ್ರು. ಏನ್ರಿ ಬಸವರಾಜ್ ಹೆಂಗಿದೆ ಚುನಾವಣೆ ಅಂತ ಕೇಳಿದೆ ನಾನು.
ಏ ಗೆದ್ದಾಗೋಯ್ತು ಸಾರ್ ಅಂತಂತಂದ. ಇನ್ನೂ ರಿಸಲ್ಟ್ ಬಂದಿರ್ಲಿಲ್ಲ. ಏ ಇಲ್ಲಪ್ಪ ನೀ ಸೋಲ್ತೀಯ ಅಂತಂದೆ. ಪೆಟ್ಸ್ ಕಟ್ಟಿ ಸಾರ್ ಅಂತಂದ. ಆಮೇಲೆ ಮಾತೆತ್ತಿದ್ರೆ ಈ basavaraj bommai ದಮ್ಮಿದ್ರೆ ತಾಕತ್ತಿದ್ರೆ ಅಂತ ಅನ್ನೋದು ಹೇಳೋದು. ನಮ್ಗೆ ಇಲ್ಲಪ್ಪ ತಾಕತ್ತು ಇಲ್ಲ ಆದ್ರೆ ಗೆಲ್ತೀವಿ ನಾವು ಅಂತಂದೆ ನಾನು.
ಅವತ್ತು ಅದ್ಯಾವ ನಂಬಿಕೆ ಮೇಲೆ ಹೇಳಿದ್ರು ಸಿದ್ದರಾಮಯ್ಯನವರು. ಅಂದುಕೊಂಡಂಗೆ ಶಿಗ್ಗಾಂವ್ ಬೈ ಎಲೆಕ್ಷನ್ನಲ್ಲಿ ದೊಡ್ಡ ಗೆಲುವನ್ನು ಸಾಧಿಸೇ ಬಿಟ್ಟರು ಪಠಾಣ್. ಹಾಗಂತ ಆ ಗೆಲುವಿಗಾಗಿ ಶ್ರಮಿಸಿದವರಾರನ್ನು ಮರೆಯಲಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಪಠಾಣ್ ಗೆಲುವಿಗಾಗಿ ಸಾಕಷ್ಟು ಜನ ಕೆಲಸಗಳನ್ನು ಮಾಡಿದ್ರು. ಸಚಿವ ಶಿವಾನಂದ ಪಾಟೀಲ್, ಸತೀಶ್ ಜಾರಕಿಹೊಳಿ ಸೇರಿದಂತೆ ಅಜ್ಜಂಪೀರ್ ಖಾದ್ರಿ ಅವರನ್ನೂ ಒಳಗೊಂಡಂತೆ ಎಲ್ಲ ಶಾಸಕರು, ಸಚಿವರನ್ನ, ಕಾರ್ಯಕರ್ತರನ್ನ ನೆನೆದ್ರು. ಇದೆಲ್ಲ ಯಾಕೆ ಇವಾಗ ಅಂದರೆ, ಬಹುಶಃ ಸಿ ಎಂ ಸಿದ್ದರಾಮಯ್ಯ ನೆನಪಿನ ಶಕ್ತಿಗೆ, ಅವರ ಜ್ಞಾನಕ್ಕೆ ಅವರೇ ಸಾಟಿ. ಯಾವಾಗ ಎಲ್ಲೆಲ್ಲಿ ಏನು ಮಾತನಾಡಬೇಕು ಅದನ್ನು ತಪ್ಪದೆ ಪಕ್ಕಾ ಲೆಕ್ಕಾಚಾರದಲ್ಲಿ ಮಾತನಾಡುವಂಥ ವ್ಯಕ್ತಿ. ಇದು ಕೂಡ ಚುನಾವಣೆ ನಡೆದು ಆರು ತಿಂಗಳು ಕಳೆಯುತ್ತಾ ಬಂದರೂ ಅದನ್ನು ಎಷ್ಟು ನೆನಪಿನಲ್ಲಿಟ್ಕೊಂಡು ಆ ಸಂದರ್ಭವನ್ನು, ಅಂದಿನ ಮಾತುಗಳನ್ನು ನೆರೆದಂಥವರ ಮುಂದೆ ವೇದಿಕೆಯ ಮೇಲೆ ವಿವರಿಸಿದ್ದು ಬಲು ವಿಶೇಷವಾಗಿತ್ತು. ಇಂತಹ ಗೆಲುವನ್ನು ಪಡೆದಿದ್ದನ್ನು ಮತ್ತೆ ನೆನಪಿಸಿದ ಸಿ ಎಂ ಅವರ ಮಾತುಗಳನ್ನು ಕೇಳಿ ಗೆದ್ದು ಶಾಸಕರಾಗಿರೋ yasir khan pathan ಕೂಡ ಅವರ ಮುಖದಲ್ಲಿ ಸಂತಸವನ್ನು ತಂದಿತ್ತು. ಇದೆಲ್ಲವನ್ನ ನೋಡಿದಾಗ ಒಂದಂತೂ ಅನಿಸುತ್ತೆ, ಸಿದ್ದರಾಮಯ್ಯ ಹಠಕ್ಕೆ ಬಿದ್ದು ಅಲ್ಲಿ ನಾವು ಗೆಲ್ಲಲೇಬೇಕು ಅಂತ ತೊಡೆ ತಟ್ಟಿ ನಿಂತ್ರೆ ಅದೇನೇ ಆದರೂ ಬಿಡಲ್ಲ ಅಂತ. ಅದಕ್ಕೆ ಒಂದೊಳ್ಳೆಯ ಉದಾಹರಣೆಯೇ ಶಿಗ್ಗಾಂವ್ನಲ್ಲಿಯ ಗೆಲುವು. ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಗೆಲುವನ್ನೇ ಕಾಣದ ಕ್ಷೇತ್ರದಲ್ಲಿ ಈ ಬಾರಿ ಗೆಲುವನ್ನು ದಕ್ಕಿಸಿಕೊಂಡಿದ್ದು.